Morning dears. Yeah, ನೋಡಿ, ನಾವು ನಿನ್ನೆ ತರಗತಿಯಲ್ಲಿ ದಹನ ಮತ್ತು ಜ್ವಾಲೆ ಅಂದ್ರೇನು ಅಂತ ಕಲ್ತಿದ್ವಿ. ಆ ದಹನ ಮತ್ತು ಜ್ವಾಲೆನಲ್ಲಿ ದಹನ ಕ್ರಿಯೆ ಎಂದರೇನು ಅನ್ನೋದು ಒಂದು ವ್ಯಾಖ್ಯಾನವನ್ನ ಕಲ್ತಿದ್ವಿ. ಯಾರು ಹೇಳ್ತೀರಿ ದಹನ ಕ್ರಿಯೆ ಎಂದರೇನು? ಹಾ, ಹೇಳಿ.
ಯಾವುದೇ ಒಂದು ವಸ್ತುವು ಗಾಳಿಯಲ್ಲಿ ಉರಿಯುವಾಗ ಶಾಖ ಮತ್ತು ಬೆಳಕನ್ನು ಬಿಡುಗಡೆ ಮಾಡುತ್ತದೆ. ಈ ಕ್ರಿಯೆಗೆ ದಹನ ಕ್ರಿಯೆ ಎನ್ನುವರು.
Very good. ಯಾವುದೇ ಒಂದು ವಸ್ತು ಗಾಳಿಯಲ್ಲಿ ಉರಿಬೇಕು. ನೋಡಿ, ಇವಾಗ ನಾನು ಒಂದು ವಸ್ತುವನ್ನ ತೋರಿಸ್ತಾ ಇದ್ದೀನಿ. ಈ ವಸ್ತು ಗಾಳಿ ಇದೆ ನಮ್ಮ ಸುತ್ತಮುತ್ತ. ಈಗ ಏನಾಗ್ತಾ ಇದೆ? ಈ ವಸ್ತು ಉರಿತಾ ಇದೆ. ಹಾಗಾದ್ರೆ ಈ ಕ್ರಿಯೆಗೆ ಏನಂತ ಕರಿತೀವಿ? ದಹನ ಕ್ರಿಯೆ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ನಮ್ಮ ಸುತ್ತಮುತ್ತಲಿನ ಎಲ್ಲಾ ವಸ್ತುಗಳು ಉರಿಯುತ್ತವಾ? ಇಲ್ಲ. ಕೆಲವು ವಸ್ತುಗಳು ಉರಿಯುತ್ತವೆ, ಕೆಲವು ವಸ್ತುಗಳು ಉರಿಯೋದಿಲ್ಲ. ಉರಿಯುವಂತಹ ವಸ್ತುಗಳನ್ನ ಏನಂತ ಕರಿತೀವಿ?
ದಹ್ಯ ಮತ್ತು
ಉರಿಯದ ವಸ್ತುಗಳನ್ನ. ಹಾಗಾದ್ರೆ ಉರಿಲಿಕ್ಕೆ ನಮಗೆ ಯಾವ ಗಾಳಿ ಅತ್ಯಂತ ಅವಶ್ಯಕ? ಗಾಳಿಯಲ್ಲಿ ಆಮ್ಲಜನಕ ಇರಲೇಬೇಕು. ಇದ್ರೆ ಮಾತ್ರ ವಸ್ತುಗಳು ಉರಿಯುತ್ತವೆ. ದಹ್ಯ ಎಂದರೇನು?
ದಹ್ಯ ಎಂದರೆ ಯಾವ ವಸ್ತುಗಳು ಗಾಳಿಯಲ್ಲಿ ಉರಿಯುತ್ತವೆಯೋ ಈ ವಸ್ತುಗಳಿಗೆ ದಹ್ಯ ಎನ್ನುವರು.
Very good. ಅದಹ್ಯ ವಸ್ತು ಅಂದ್ರೆ?
ಅದಹ್ಯ ವಸ್ತು ಎಂದರೆ ಯಾವ ವಸ್ತುಗಳು ಗಾಳಿಯಲ್ಲಿ ಉರಿಯುವುದಿಲ್ಲವೋ ಆ ವಸ್ತುಗಳಿಗೆ ಅದಹ್ಯ ಎನ್ನುವರು.
Very good.